Hi, hello my dear friends, welcome back to my channel. ಎಲ್ಲರಿಗೂ ನಮಸ್ಕಾರ. ಈ ಒಂದು ನ್ಯೂಸ್ ಪೇಪರಲ್ಲಿ ಪ್ರಕಟವಾಗಿರ್ತಕ್ಕಂಥದ್ದು, ನೇಮಕಾತಿ ಸಂದರ್ಭದಲ್ಲಿ ಇನ್ಕಮ್ ಸರ್ಟಿಫಿಕೇಟ್ ಸಂಬಂಧಿಸಿದಂತೆ ಒಂದು ಮಹತ್ತರ ಒಂದು ಮಾಹಿತಿ ಮಾಹಿತಿ ಇದೆಲ್ಲರಿಗೂ ಕೂಡ ಬೇಕಾಗಿರ್ತಕ್ಕಂಥದ್ದು. ಅವು ಏನಪ್ಪ ಅಂತಂದರೆ, ಕೆನೆಪದರ ನಿರ್ಧಾರಕ್ಕೆ ಪಾಲಕರ ಆದಾಯ ಮಾತ್ರವೇ ಮಾನದಂಡ. ಮಹಿ ವಿವಾಹಿತ ಮಹಿಳೆ ಪತಿಯ ಆದಾಯ ಅನ್ವಯ ಮೀಸಲು ಕೋರುವಂತಿಲ್ಲ. ಹಿಂದುಳಿದ ವರ್ಗಗಳ ಮೀಸಲಾತಿ ಮತ್ತು ಕೆನೆಪದರ ನಿರ್ಧರಿಸಲು ವಿವಾಹಿತ ಮಹಿಳಾ ಅಭ್ಯರ್ಥಿಗಳ ಸಾಮಾಜಿಕ ಮತ್ತು ಆರ್ಥಿಕ ಹಿನ್ನೆಲೆಯನ್ನು ಪರಿಗಣಿಸುವಾಗ ಮಹಿಳೆಯ ಪಾಲಕರ ಆದಾಯವನ್ನು ಮಾನದಂಡವಾಗಿ ತೆಗೆದುಕೊಳ್ಳಬೇಕು ಎಂದು ಹೈಕೋರ್ಟ್ ವ್ಯಕ್ತಪಡಿಸಿದೆ. ವಿವಾಹಿತ ಮಹಿಳೆಯ ಸಾಮಾಜಿಕ ಮತ್ತು ದಾ ಶೈಕ್ಷಣಿಕ ಹಿಂದುಳಿಯುವಿಕೆಯನ್ನು ಆಕೆಯ ಜನ್ಮದತ್ತ ಆರ್ಥಿಕ, ಸಾಮಾಜಿಕ ಹಿನ್ನೆಲೆಯಿಂದ ನಿರ್ಧರಿಸಬೇಕೇ ಹೊರತು ಮದುವೆಯ ನಂತರದ ಆರ್ಥಿಕ ಸ್ಥಿತಿಯಿಂದಲ್ಲ ಎಂದು ನ್ಯಾಯಾಲಯ ಅಭಿಪ್ರಾಯಪಟ್ಟಿದೆ. ಬೆಂಗಳೂರಿನ ಕಾಟಂನಲ್ಲೂರು ಗ್ರಾಮದ ಎಚ್ ಜಿ ಶ್ರೇಯಾ ಎಂಬುವರು ಸಿವಿಲ್ ನ್ಯಾಯಾಧೀಶರ ನೇಮಕಾತಿ ಪ್ರಕ್ರಿಯೆಯಲ್ಲಿ ಹಿಂದುಳಿದ ವರ್ಗಗಳ ಮೀಸಲಾತಿ ಕೋರಿ ಸಲ್ಲಿಸಿದ್ದ ಅರ್ಜಿ ವಿಚಾರಣೆ ನಡೆಸಿದ ಮುಖ್ಯ ನ್ಯಾಯಮೂರ್ತಿ ವಿಭು ಬಕ್ರು ಮತ್ತು ನ್ಯಾಯಮೂರ್ತಿ ಸಿ ಎಂ ಪೂಣಚ್ಚ ಅವರಿದ್ದ ವಿಭಾಗೀಯ ನ್ಯಾಯಪೀಠ ಈ ಆದೇಶ ನೀಡಿದೆ. ಪತಿ ಆದಾಯ ಪರಿಗಣಿಸಲಾಗದು. ಆದಾಯ ದೃಢೀಕರಿಸುವಾಗ ಪಾಲಕರ ಪಿಂಚಣಿಯನ್ನು ಪರಿಗಣಿಸಬಾರದು ಎಂದು ಏಕಸದಸ್ಯ ನ್ಯಾಯಪೀಠ ನೀಡಿದ ಆದೇಶ ಪ್ರಶ್ನಿಸಿ ಸರ್ಕಾರ ಮೇಲ್ಮನವಿ ಸಲ್ಲಿಸಿತ್ತು. ಅದೇ ರೀತಿ ತನ್ನ ಪಾಲಕರ ಆದಾಯದ ಬದಲಾಗಿ ಪತಿಯ ಆದಾಯ ದಾಖಲಾತಿಯನ್ನು ಪರಿಗಣಿಸುವಂತೆ ಮಹಿಳೆಯು ಮೇಲ್ಮನವಿ ಮೇಲ್ಮನವಿ ಸಲ್ಲಿಸಿದರು. ಆದರೆ ಮಹಿಳೆಯ ವಾದಗಳನ್ನು ನ್ಯಾಯಾಲಯ ತಿರಸ್ಕರಿಸಿದೆ. ಸುಪ್ರೀಂ ಕೋರ್ಟ್ನ ತೀರ್ಪುಗಳನ್ನು ಉಲ್ಲೇಖಿಸಿದ ನ್ಯಾಯಪೀಠ, ಕೆನೆಪದರ ನೀತಿಯು ಪಾಲಕರ ಸ್ಥಿತಿಗತಿಯ ಮೇಲೆ ಅವಲಂಬಿತವಾಗಿದೆಯೇ ಹೊರತು ಪತಿಯ ಆದಾಯದ ಮೇಲಲ್ಲ ಎಂದು ಸ್ಪಷ್ಟಪಡಿಸಿದೆ. ನೋಡಿ, G P S T R ಏನು ನೇಮಕಾತಿಯ ಸಂದರ್ಭದಲ್ಲಿ ಭುಗಿಲೆದ್ದಿರ್ತಕ್ಕಂಥ ಒಂದು ದೊಡ್ಡ ಸಮಸ್ಯೆ ಅಂತಂದರೆ, ಈ ವಿವಾಹಿತ ಮಹಿಳೆಯರ ಆದಾಯವನ್ನು ಗಂಡನದು ಪರಿಗಣಿಸಬೇಕಾ ಇಲ್ಲ ಅಂತಂದರೆ ತಂದೆಯದು ಪರಿಗಣಿಸಬೇಕಾ ಎಂದು ಒಂದು ಸಮಸ್ಯೆ ಉಂಟಾಗಿತ್ತು. ಆವಾಗ ಎಲ್ಲ ಮಹಿಳಾ ಅಭ್ಯರ್ಥಿಗಳು ಹೈಕೋರ್ಟಲ್ಲಿ ಮೇಲ್ಮನವಿಯನ್ನು ಕೂಡ ಸಲ್ಲಿಸಿದರು. ಅದನ್ನು ನೋಡಿ ಎಲ್ಲ ಇದು ಮಾಡಿ ಒಂದು ತೀರ್ಪನ್ನು ಕೂಡ ಕೊಟ್ಟಿತ್ತು. ಲೇಟಾಗಿ ಅವರಿಗೆ ಅವಕಾಶವನ್ನು ಕೂಡ ಮಾಡಿಕೊಟ್ಟಿತ್ತು ಅನ್ನೋದು ಸೆಕೆಂಡ್ರಿ. ಆದರೆ ಈ ಒಂದು ಮಹಿಳೆಯ ಒಂದು ಆದಾಯವನ್ನು ತಂದೆಯ ಆದಾಯವನ್ನು ಮಾತ್ರನೇ ಪರಿಗಣಿಸಬೇಕೇ ಹೊರತು ಪತಿಯ ಆದಾಯವನ್ನು ಪರಿಗಣಿಸಲಾಗದು ಅಂತೇಳ್ಬಿಟ್ಟು ಇಲ್ಲಿ ಸ್ಪಷ್ಟವಾಗಿ ಹೇಳಿದ್ದಾರೆ. ನೋಡಿ, ಹಿಂದುಳಿದ ವರ್ಗಗಳ ಮೀಸಲಾತಿ ಮತ್ತು ಕೆನಪದರ ನಿರ್ಧರಿಸಲು ವಿವಾಹಿತ ಮಹಿಳಾ ಅಭ್ಯರ್ಥಿಗಳ ಸಾಮಾಜಿಕ ಮತ್ತು ಆರ್ಥಿಕ ಹಿನ್ನೆಲೆಯನ್ನು ಪರಿಗಣಿಸುವಾಗ ಮಹಿಳೆಯ ಪಾಲಕರ ಆದಾಯವನ್ನೇ ಮಾನದಂಡವಾಗಿ ತೆಗೆದುಕೊಳ್ಳಬೇಕೆಂದು ಹೈಕೋರ್ಟ್ ಸ್ಪಷ್ಟಪಡಿಸಿರ್ತಕ್ಕಂಥದ್ದು ನಾವಿಲ್ಲಿ ನೋಡ್ಬೋದು. ತಂದೆಯ ತ ಪತಿಯ ಆದಾಯವನ್ನು ನಾವು ತಗೊಳ್ಳೋದಕ್ಕೆ ಸಾಧ್ಯ ಇಲ್ಲ, ತಂದೆಯ ಆದಾಯವನ್ನೇ ನಾವು ಪರಿಗಣಿಸಬೇಕು ಅಂತ ಬಿಟ್ಟು ಇಲ್ಲಿ ಹೇಳಿರ್ತಕ್ಕಂಥದ್ದು ನಾವು ನೋಡ್ಬೋದು. ಈಗ ನಮ್ಮ ಮುಂಬರುವಂಥ ಒಂದು ಆದ ನೇಮಕಾತಿಯಲ್ಲೂ ಕೂಡ ಸೇಮ್ ಇದನ್ನೇ ಅನುಸರಿಸುವಂಥ ಒಂದು ಚಾನ್ಸಸ್ಸು ಜಾಸ್ತಿ ಇರೋದರಿಂದ ಓಕೆ ಅದನ್ನೇ ನಾವು ನೋಡ್ಕೋಬೇಕಾಗತ್ತೆ. ಇದು ಹೈಕೋರ್ಟ್ ಒಂದು ಮಹತ್ವದ ನಿರ್ಧಾರವನ್ನು ಕೊಟ್ಟಿರ್ತಕ್ಕಂಥದ್ದು ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. Thank you, thank you so much, thank you one and all.